Hi, hello, ನಮಸ್ಕಾರ. ಮದುವೆಯಿಂದ ಬಂದಮೇಲೆ ಫುಲ್ ಟಯರ್ಡ್ ಆಗಿದ್ವಿ. ಹಾಗಾಗಿ ಮನೆ ಕ್ಲೀನಿಂಗಲ್ಲೇ ದಿನಗಳು ಮುಗ್ದೋಗ್ತಾ ಇದೆ. ಅದ್ರ ಮಧ್ಯೆ ನನಗೆ ಈ ಲಾಗ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗಲೇ ಇಲ್ಲ. ನಾನು ಮದುವೆಗೆ ಹೋಗಿ ಬಂದಾದಮೇಲೆ ನನಗನ್ಸಿದ್ದು, ನನಗೆ ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ಭಯ ಇರುತ್ತೆ, ನಮ್ಮವ್ರು ನೋಡ್ತಾ ಇದ್ದಾರಾ ಇಲ್ವಾ, ನನ್ನ ವೀಡಿಯೋಸ್ ಹೇಗೆ ಬರ್ತಿದೆ ಅಂತ. ಬಟ್ ಆ್ಯಕ್ಚುಲಿ ನನಗೆ ಅಲ್ಲಿ ಹೋದಾಗೆಲ್ಲ ನನ್ನ ಗುರ್ತಿಸೋದಾಗಲಿ, ನನ್ನ ಬಗ್ಗೆ ಅದು ಹೇಳೋದಾಗಲಿ, ನೀವು ಚೆನ್ನಾಗಿ ಮಾಡ್ತೀರಾ, ಇನ್ನೂ ಸ್ವಲ್ಪ ಇಂಪ್ರೂವೈಸ್ ಮಾಡ್ಕೊಳ್ಳಿ ಅಂತ ಸಜೆಷನ್ಸ್ ಕೊಡೋದಾಗಲಿ, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಈ ಲಾಗ್ ಮಾಡೋದಕ್ಕೆ ಅದೊಂಥರ ಎನರ್ಜಿ ಬೂಸ್ಟ್ ಥರ ಇರುತ್ತೆ. ಇನ್ನೂ ಈ ವಿಡಿಯೋ ನೋಡ್ತಾ ಇರೋರು ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದು ನನಗೆ ಗೊತ್ತಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಅಂತ ಕೊಟ್ಕೊಳ್ಳಿ. ಅದರಿಂದ ನನಗೆ ಕೂಡ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನನ್ನ ವೀಡಿಯೋಸ್ನ ನೀವೇ ಮೊದಲು ನೋಡ್ಬೋದು. ನನ್ನ ಡೈಲಿ ಲಾಗಲ್ಲಿ ಏನಾದರೂ ನಿಮಗೆ ಸಜೆಷನ್ಸ್ ಕೊಡಬೇಕು ಅನ್ನೋದೇನಾದರೂ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ಸಜೆಷನ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಮನೇಲಿ ಒಂದು ಸ್ಯಾರಿ ಕಲರ್ ಶೇಡ್ ಆಗಿ ಅದು ಉಟ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮಮ್ಮ ಬಂದಿದ್ದಾಗ ಅವ್ರ ಕೈಲಿ ಆ ಸ್ಯಾರಿ ಕೊಟ್ಟಿದ್ದೆ. ಅವರು ಫುಲ್ ಅದರದ್ದು ಪೀಸ್ಗಳ ಥರ ಕಟ್ ಮಾಡಿ ಇಟ್ಟಿದ್ರು, ಬಾಗಿಲಿಗೆ ತೋರಣ ಥರ ಹಾಕೋಕ್ಕಾಗುತ್ತೆ ಅಂತ ಹೇಳಿ. ಈ ಥರ ಫ್ರೀಯಾಗಿದ್ದಾಗ ಮನೆಯಲ್ಲಿ ಏನನ್ನು ವೇಸ್ಟ್ ಮಾಡ್ದಂಗೆ ಕೆಲವೊಂದು ಟೈಮ್ನ ಅದಕ್ಕೋಸ್ಕರ ಅಂತ ಕೊಟ್ಟರೆ ನಮ್ಮನೆಗೇ ಅಲಂಕಾರಕ್ಕೆ ಅಂತ ಮಾಡ್ಕೋಬೋದು. ಲುಕ್ ಕೂಡ ಹಾಗೇ ಬಂತು. ಇದೇ ಥರ ಕ್ರಿಯೇಟಿವ್ ಆಗಿ ವೀಡಿಯೋಸ್ ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, see in the next vlog.